ಈ ಮಿನಿ ಬ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ A P S R T C bus ಟಿಕೆಟ್ನ ಆನ್ಲೈನಲ್ಲಿ ಯಾವ ರೀತಿ ಬುಕ್ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಇವಾಗ ನಿಮ್ಮ ಗೂಗಲ್ಗೆ ಹೋಗಿ ಸರ್ಚ್ ಕೊಡಿ A P S R T C bus ticket ಅಂತ ಹಾಕಿದ್ರೆ ಇದು ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಇನ್ನು ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಆಂಧ್ರ ಪ್ರದೇಶ್ ರಸ್ತೆ ರಾಜ್ಯ ರಸ್ತೆ ಸಾರಿಗೆ ವ್ಯವಸ್ಥೆ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದಾರೆ. ಇಲ್ಲಿ ಸರ್ಚ್ ಬಸ್ ಟಿಕೆಟಲ್ಲಿ ಫ್ರಮ್ ಮತ್ತು ಟು ತೋರಿಸ್ತಾ ಇದೆ. ಇಲ್ಲಿ ಫ್ರಮ್ ಎಲ್ಲಿಂದ ಹತ್ತಿದ್ದೀರಾ ಅನ್ನೋದನ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ ಬೆಂಗ್ ಸಾರಿ ನೀವು ಎಲ್ಲಿಗೆ ರೀಚ್ ಆಗಬೇಕು ಅಂತಿದ್ದೀರೋ ಅಲ್ಲಿಗೆ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಯಾವ ಡೇಟ್ಗೆ ಹೋಗ್ತೀರಾ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಯಾವ ಡೇಟ್ಗೆ ಹೋಗಬೇಕು ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಂಡಾದ್ಮೇಲೆ ಚೆಕ್ ಅವೈಲಬಿಲಿಟಿ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಏನೆಲ್ಲ ಬಸ್ ಆ ರೂಟ್ಗೆ ಬಸ್ಗಳು ಎಷ್ಟಿದಾವೋ ಅಷ್ಟು ಕೂಡ ಓಪನ್ ಆಗುತ್ತೆ. ಇಲ್ಲಿ ಆ ರೂಟ್ಗೆ ಇರೋ ಬಸ್ ಓನ್ಲಿ ಒಂದಾಗಿದೆ ಅಂದರೆ ಒಂದು ತೋರಿಸ್ತಾ ಇದೆ. ಮತ್ತು ಅಮೌಂಟ್ ಎಷ್ಟು ಅಂತ ಇಲ್ಲಿ ನೋಡ್ಬೋದು, ಅಮೌಂಟ್ ನೋಡ್ಬೋದು. ಮತ್ತು ಯಾವ ಟೈಮಿಂಗ್ಸ್ ನೋಡ್ಬೋದು, ಯಾವ ಟೈಮಿಂಗ್ಸ್ಗೆ ಹತ್ತಿರ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಜರ್ನಿ ಎಷ್ಟು ಗಂಟೆಗೆ ಮುಗಿಯುತ್ತೆ ಅನ್ನೋದನ್ನ ತೋರಿಸುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಎಷ್ಟು ಯಾವ ವಯ ಯಾವ ರೂಟಲ್ಲಿ ಹೋಗುತ್ತೆ ಅನ್ನೋದನ್ನ ನೋಡ್ಬೋದು. ಸೀಟ್ ಎಷ್ಟು ಲೆಫ್ಟ್ ಇದೆ ಅನ್ನೋದು ನೋಡ್ಬೋದು. ಇವಾಗ ಇಲ್ಲಿ ಬೋರ್ಡಿಂಗ್ ಪಾಯಿಂಟ್ ಎಲ್ಲಿಂದ ಬೋರ್ಡಿಂಗ್ ಪಾಯಿಂಟ್ ಆಗ್ತಿದೆ ಅನ್ನೋದನ್ನ ಮತ್ತು ಲಾಸ್ಟ್ ಪಾಯಿಂಟ್ ನೋಡ್ತಾ ಇರ್ಬೋದು. ಇವಾಗ ಶೋ ಲೇಔಟ್ ಅಂತಿದ್ದಿಲ್ಲ, ಶೋ ಲೇಔಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನೀವು ಯಾವ ಸೀಟ್ನ ಸೆಲೆಕ್ಟ್ನ ಮಾಡ್ಕೋಬೇಕು ಅನ್ನೋದನ್ನ ಇವಾಗ ಸೀಟ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಯಾವ ಸೀಟ್ ನಿಮಗೆ ಆಯ್ಕೆ ಬೇಕು. ಇವಾಗ ಬಸ್ ಫುಲ್ ಖಾಲಿ ಇರೋದ್ರಿಂದ ಯಾವ ಸೀಟ್ ಬೇಕಾದ್ರೂ ನೀವು ಬುಕ್ನ ಮಾಡ್ಬೋದು. ಗ್ರೇ ಕಲರ್ ಆಗಿರೋದು ಆಲ್ರೆಡಿ ಬುಕ್ ಆಗಿದೆ, ಮತ್ತು ಯೆಲ್ಲೋ ಕಲರ್ ತೋರಿಸ್ತಾ ಇರೋದು ಲೇಡೀಸ್ ಆಗಿದೆ. ಇನ್ಯಾವುದು ಇನ್ನೆಲ್ಲ ವೈಟ್ ಕಲರ್ ಅದೆಲ್ಲ ಇನ್ನೂ ಅವೈಲೇಬಲ್ ಇದೆ ಅಂತಂದ್ಬಿಟ್ಟು ನಾನಿಲ್ಲಿ ಫ್ರಂಟಲ್ಲಿ ಇರೋದನ್ನ ಸೆಲೆಕ್ಟ್ನ ಮಾಡ್ಕೊತಾ ನೋಡ್ತಾ ಇರ್ಬೋದು. ಸೆಲೆಕ್ಟ್ ಆಗಿರೋದೆಲ್ಲ ಗ್ರೀನ್ ಸೆಲೆಕ್ಟ್ ಆಗಿದೆ. ಇವಾಗ ನಾಲ್ಕು ಟಿಕೆಟ್ ಬುಕ್ ಆಗಿದೆ. ಇವಾಗ ನೋಡ್ತಾ ಇರ್ಬೋದು ಅಮೌಂಟು ಕೂಡ ಅಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಕೆಳಗಡೆ ಬಂದರೆ ಪ್ಯಾಸೆಂಜರ್ ಡೀಟೇಲ್ಸ್ನ ಹಾಕೋಬೇಕಾಗುತ್ತೆ. ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇಲ್ಲಿ ವಾಟ್ಸಪ್ ಇದೆಯಲ್ಲ, ವಾಟ್ಸಪ್ನ ಎಸ್ ಆರ್ ನೋ ಅಂತ ಕೊಡ್ಬೋದು. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಆಮೇಲೆ ಇಮೇಲ್ I D ಹಾಕೋಬೇಕಾಗತ್ತೆ. ಇಮೇಲ್ I ಡಿನ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ನಾಲ್ಕು ಜನ ಸೀಟ್, ಎಷ್ಟು ಜನ ಸೀಟು ಓಪನ್ ಆಗುತ್ತೋ ಅಷ್ಟು ಜನದ ಸೀಟ್ ಇಲ್ಲಿ ಅವ್ರ ಡೀಟೇಲ್ ಓಪನ್ ಆಗಿರುತ್ತೆ. ಇಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗಿರುತ್ತೋ ಅಷ್ಟು ಜನದ್ದು. ನಾನು ಇಲ್ಲಿ ನಾಲ್ಕು ಜನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ನಾಲ್ಕು ಜನ ಜೆಂಡರ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಫಸ್ಟು ಜೆಂಡರ್ ಸೆಲೆಕ್ಟ್ ಆದಮೇಲೆ ಅವರ ನೇಮು ಮತ್ತು ಅವರ ಏಜು ಸೆಲೆಕ್ಟ್ ಆಗಬೇಕಾಗುತ್ತೆ. ಮತ್ತು ಸೀನಿಯರ್ ಸಿಟಿಸನ್ ಇದ್ದರೆ ಅವ್ರದ್ದು ಆಧಾರ್ ಕಾರ್ಡು, ಅವ್ರದ್ದು ಏನಾದ್ರು ಕಾರ್ಡ್ ಇದ್ದರೆ ಎಲ್ಲ ಎಂಟರ್ನ ಮಾಡ್ಕೋಬೇಕಾಗುತ್ತೆ. ಇಷ್ಟು ಎಂಟರ್ನ ಮಾಡ್ಕೊಂಡಾದ್ಮೇಲೆ ಡೀಟೇಲ್ ಎಲ್ಲ ಚೆಕ್ ಮಾಡಿಕೊಂಡು ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಇದೆಯಲ್ಲ ಲಾಸ್ಟಲ್ಲಿ, ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಎಲ್ಲ ಒಂದ್ಸಲ ಹೆಸರೆಲ್ಲ ಕರೆಕ್ಟಾಗಿದ್ದಿಲ್ಲ ಅಂತ ಒಂದ್ಸಲ ಎಲ್ಲ ವೆರಿಫೈ ಮಾಡಿಕೊಂಡು ಆದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಅಂದರೆ ಪೇಜ್ ಪೇಮೆಂಟ್ಗೆ ಹೋಗುತ್ತೆ. ಪೇಮೆಂಟಲ್ಲಿ ನೀವು ಒಂದ್ಸಲ ಇನ್ನೊಂದ್ಸಲ ವೆರಿಫೈನ ಮಾಡ್ಕೊಳ್ಳಿ, ಯಾವ ಟೈಮಿಂಗ್ಸ್ಗೆ ಯಾವ ಡೇಟ್ಗೆ ಅಂತ ನೋಡ್ಕೊಳ್ಳಿ ಫಸ್ಟಾಗಿ. ಆಮೇಲೆ ಎಲ್ಲರದ್ದು ಡೀಟೇಲ್ ಕರೆಕ್ಟಾಗಿ ಹಾಕಿದೀವಿ ಅಂತ ಒಂದ್ಸಲ ನೋಡ್ಕೊಂಡು ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ಆದಮೇಲೆ ಎಲ್ಲ ವೆರಿಫೈ ಆದಮೇಲೆ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ಆನ್ಲೈನಿಂದ ಪೇನ ಮಾಡ್ಬೋದಾಗಿತ್ತೆ. ಫೋನ್ ಪೇ ಅಂತ ತೋರಿಸ್ತಾ ಇದ್ದಿಲ್ಲ, ಫೋನ್ ಪೇನ ಸೆಲೆಕ್ಟ್ನ ಮಾಡ್ಕೊಂಡು ನೀವು ಆರಾಮಾಗಿ ಪೇಮೆಂಟ್ನ ಮಾಡ್ಬೋದು. ಪೇ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೇಕ್ ಪೇಮೆಂಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗುತ್ತೆ, ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ನೀವು ಫೋನ್ ಪೇ ಗೂಗಲ್ ಪೇ ಇಂದ ಸ್ಕ್ಯಾನ್ ಮಾಡ್ಕೊಂಡು ಪೇ ಮಾಡ್ಬೋದು, ಇಲ್ಲ ಯು ಪಿ ಐ ಸೆಲೆಕ್ಟ್ನ ಮಾಡ್ಕೊಂಡು ಕೂಡ ಪೇ ಮಾಡ್ಬೋದಾಗುತ್ತೆ. ಇವಾಗ ಸ್ಕ್ಯಾನ್ ಮಾಡಿ ಪೇಮೆಂಟ್ ಆಗಿದೆ. ಸಕ್ಸಸ್ಫುಲ್ ಆದಮೇಲೆ.